ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ನಿಮ್ಮನ್ನೆಲ್ಲ ಬರಮಾಡ್ಕೊಳ್ತಾ ಇದ್ದೀನಿ. ಇಂದು ನಾವೊಂದು ಧಾರ್ಮಿಕ ಮೂಲ ಪಠ್ಯವನ್ನ ನೋಡ್ತಾ ಇದ್ದೀವಿ. ನಿರ್ದಿಷ್ಟವಾಗಿ ಹೇಳೋದಾದರೆ ಐ ಥೆಸಲೋನಿಯನ್ನರು ಮತ್ತೆ ಜಿ ಸಿಕ್ಸ್ಟೀನಿಂದ ಕೆಲವು ಆಲೋಚನೆಗಳು.
ಹ್ಮ್
ಇಲ್ಲಿ ಪವಿತ್ರೀಕರಣ ಅಂದ್ರೆ ಸ್ಯಾಂಕ್ಟಿಫಿಕೇಶನ್ ಮತ್ತೆ ಪ್ರತಿಷ್ಠಾಪನೆ ಅಥವಾ ಸಮರ್ಪಣೆ ಅಂದ್ರೆ ಕಾನ್ಸಕ್ರೇಷನ್, ಈ ಎರಡು ಪದಗಳ ಬಗ್ಗೆ ಗಮನ ಹರಿಸೋಣ.
ಹೌದು, ಇವೆರಡೂ ಪದಗಳನ್ನ ಕೆಲವೊಮ್ಮೆ ಒಂದೇ ಅರ್ಥದಲ್ಲಿ ಬಳಸ್ತಾರೆ ಅಲ್ವಾ?
ನಿಜ. ಆದರೆ ಈ ಮೂಲ ಪಠ್ಯಗಳು ಇವುಗಳ ನಡುವೆ ಒಂದು ಮುಖ್ಯವಾದ ವ್ಯತ್ಯಾಸ ಇದೆ ಅಂತ ಗುರುತಿಸ್ತವೆ.
ಸರಿ.
ಈ ವ್ಯತ್ಯಾಸವನ್ನೇ ನಾವು ಇಂದು ಸ್ಪಷ್ಟಪಡಿಸ್ಕೊಳ್ಳೋಣ ಅನ್ನೋದು ನಮ್ಮ ಗುರಿ. ಶುರು ಮಾಡೋಣವಾ?
ಖಂಡಿತವಾಗಿಯೂ. ಈ ಪದಗಳ ಅರ್ಥವನ್ನ, ಆ ಸೂಕ್ಷ್ಮ ವ್ಯತ್ಯಾಸವನ್ನ ಗ್ರಹಿಸೋದು ತುಂಬಾ ಮುಖ್ಯ ಅನ್ಸತ್ತೆ ನನಗೆ. ಯಾಕಂದ್ರೆ ಇದು ನಮ್ಮ ಆಧ್ಯಾತ್ಮಿಕ ಬದ್ಧತೆ ಹೇಗಿರ್ಬೇಕು, ಅದರ ಬೆಳವಣಿಗೆಯ ದಾರಿ ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಹೌದು, ಒಂದು ಕ್ರಿಯೆ ಇನ್ನೊಂದು ಪ್ರಕ್ರಿಯೆ ಅಂತ ಮೂಲ ಪಠ್ಯಗಳು ಹೇಳ್ತವೆ ಅಂದಿರಿ.
ಅದೇ.
ಸರಿ, ಹಾಗಾದ್ರೆ ಮೊದಲು ಪ್ರತಿಷ್ಠಾಪನೆ ಅಥವಾ ಸಮರ್ಪಣೆ ಅಂದ್ರೆ ಏನು ಅಂತ ನೋಡೋಣ. ಮೂಲ ಪಠ್ಯದ ಪ್ರಕಾರ ಇದು ಮೊದಲನೆಯದಾಗಿ ಶರಣಾಗತಿ.
ಶರಣಾಗತಿ.
ಹ್ಮ್ ಅಂದ್ರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಬ್ಬ ವ್ಯಕ್ತಿ ತನ್ನ ಇಚ್ಛೆಯನ್ನ, ತನ್ನೆಲ್ಲವನ್ನು ದೇವರಿಗೆ ಒಪ್ಪಿಸುವ ಒಂದು
ಆ ಖಚಿತವಾದ ಹೆಜ್ಜೆ.
ಹೌದು, ಒಂದು ನಿರ್ಣಾಯಕ ಹೆಜ್ಜೆ.
ಪಠ್ಯ ಇದನ್ನ ಒಂದು ಅಡಿಪಾಯದ ಹೆಜ್ಜೆ ಅಂತ ಒತ್ತಿ ಹೇಳುತ್ತೆ. ಇದು ಜಿ ಸಿಕ್ಸ್ಟೀನ್ನಲ್ಲಿ ಬರೋ ತನ್ನನ್ನು ತಾನು ಪ್ರತ್ಯೇಕಿಸಿಕೊಳ್ಳುವುದು ಅನ್ನೋ ವಿಚಾರಕ್ಕೆ ಹತ್ತಿರ ಅಲ್ವಾ?
ನಿಖರವಾಗಿ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂದ್ರೆ, ಇದೊಂದು ಪ್ರಜ್ಞಾಪೂರ್ವಕ ಕ್ರಿಯೆ.
ಪ್ರಜ್ಞಾಪೂರ್ವಕ.
ಹೌದು, ಅಂದ್ರೆ ಯೋಚನೆ ಮಾಡಿ ನಿರ್ಧಾರ ತಗೊಂಡು ಮಾಡುವ ಒಂದು ಕೆಲಸ. ಇದೊಂದು ಬದ್ಧತೆಯ ಆರಂಭಿಕ ಹಂತ. ವ್ಯಕ್ತಿ ತನ್ನನ್ನ ತಾನು ಪೂರ್ತಿಯಾಗಿ ಒಪ್ಪಿಸಿಕೊಡುವ ಕ್ಷಣ.
ಹ್ಮ್
ಈ ಥರದ ಒಂದು ಸ್ಪಷ್ಟವಾದ ಆರಂಭ ಇಲ್ಲದೆ ನಿಜವಾದ ಸಮರ್ಪಣೆ ಸಾಧ್ಯವಿಲ್ಲ, ಮತ್ತೆ ಅದರ ನಂತರದ ಆಧ್ಯಾತ್ಮಿಕ ಪಯಣ ಕೂಡ ಕಷ್ಟ ಅಂತ ಮೂಲಪಠ್ಯ ಹೇಳುತ್ತೆ.
ಅಂದ್ರೆ ಇದು ಬರೀ ಒಂದು ಭಾವನಾತ್ಮಕ ವಿಷಯ ಅಲ್ಲ.
ಖಂಡಿತ ಅಲ್ಲ. ಇದೊಂದು ಗುರುತಿಸಬಹುದಾದ ಸ್ಪಷ್ಟವಾದ ಬದ್ಧತೆಯ ಕ್ರಿಯೆ. ಸರಿ, ಅರ್ಥವಾಯಿತು. ಹಾಗಾದ್ರೆ ಪವಿತ್ರೀಕರಣ ಹೇಗೆ ಭಿನ್ನ? ಮೂಲಪಠ್ಯಗಳು ವಿಶೇಷವಾಗಿ ಐ ಥೆಸಲೋನಿಯನ್ಸ್ನಲ್ಲಿ ಸಂಪೂರ್ಣವಾಗಿ ಪವಿತ್ರರಾಗುವಿಕೆ ಬಗ್ಗೆ ಹೇಳುವಾಗ ಇದು ಬೇರೆ ಥರ ಇದೆ ಅಂತ ಸೂಚಿಸುತ್ತವೆ.
ಹೌದು, ಅಲ್ಲಿಯೇ ವ್ಯತ್ಯಾಸ ಶುರುವಾಗೋದು. ಪವಿತ್ರೀಕರಣ ಅನ್ನೋದು ಆ ಆರಂಭಿಕ ಸಮರ್ಪಣೆಯ ನಂತರ ಬರುವಂಥದ್ದು. ಇದ್ರಲ್ಲಿ ನಮ್ಮ ಗುಣಲಕ್ಷಣಗಳು ಬದಲಾಗೋದು, ದೇವರ ಸೇವೆಗೆ ನಾವು ಸಿದ್ಧರಾಗೋದು, ಇದೆಲ್ಲ ಸೇರಿದ ಒಂದು ಸಂಪೂರ್ಣ ಪ್ರಕ್ರಿಯೆ ಅಂತ ಹೇಳಲಾಗತ್ತೆ.
ಸಂಪೂರ್ಣ ಪ್ರಕ್ರಿಯೆ ಅಂದ್ರೆ ಇದು ನಿರಂತರವಾದದ್ದಾ?
ಖಂಡಿತ, ಜೀವನದುದ್ದಕ್ಕೂ ನಡೆಯುವ ಒಂದು ಪಯಣ ಅದು.
ಓ, ಹಾಗಾದರೆ ಇಲ್ಲಿಯೇ ಮುಖ್ಯ ವ್ಯತ್ಯಾಸ ಇರೋದು.
ಹೌದು ಹೌದು. ಪ್ರತಿಷ್ಠಾಪನೆಯನ್ನ ನಾವು ಒಂದು ಘಟನೆ ಅಂತ ಕರೆದ್ರೆ, ಪವಿತ್ರೀಕರಣವನ್ನ ಒಂದು ನಿರಂತರ ಪ್ರಯಾಣ ಅನ್ಬಹುದು.
ಒಂದು ಇವೆಂಟ್, ಇನ್ನೊಂದು ಪ್ರಾಸೆಸ್.
ಅದೇ ಮೂಲ ಪಠ್ಯದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ವ್ಯಕ್ತಿಯ ಗುಣಲಕ್ಷಣಗಳು ಪೂರ್ತಿಯಾಗಿ ದೇವರ ಚಿತ್ತಕ್ಕೆ ಅನುಗುಣವಾಗಿ ಬೆಳೆಯೋ ತನಕ, ಪಕ್ವವಾಗೋ ತನಕ ಇದು ಮುಂದುವರಿಯುತ್ತೆ ಅಂತ. ಅಷ್ಟೇ ಅಲ್ಲ, ಅದನ್ನ ಕೊನೆಯವರೆಗೂ ಕಾಪಾಡಿಕೊಳ್ಬೇಕು ಅಂತನೂ ಹೇಳಿದೆ.
ಆಹಾ, ಕೊನೆಯವರೆಗೂ ಕಾಪಾಡಿಕೊಳ್ಳಬೇಕು, ಇದು ತುಂಬಾ ಮುಖ್ಯವಾದ ಮಾತು. ಅಂದ್ರೆ ಪ್ರತಿಷ್ಠಾಪನೆ ಬರೀ ಬಾಗಿಲು ತೆರೆದ ಹಾಗೆ, ಪವಿತ್ರೀಕರಣ ಆ ಮನೆಯೊಳಗಿನ ಪೂರ್ತಿ ಜೀವನ ಇದ್ದ ಹಾಗೆನಾ?
ಹ್ಮ್, ಚೆನ್ನಾಗ್ ಹೇಳಿದ್ರಿ. ಅದೇ ರೀತಿಯ ಹೋಲಿಕೆ ಸರಿಯೋಗುತ್ತೆ.
ಆರಂಭದ ನಿರ್ಧಾರ ಮುಖ್ಯನೇ, ಆದ್ರೆ ಆ ನಿರ್ಧಾರಕ್ಕೆ ತಕ್ಕ ಹಾಗೆ ಬದುಕೋದು ಅದಕ್ಕಿಂತ ಮುಖ್ಯ ಅಲ್ವಾ?
ಖಂಡಿತವಾಗಿಯೂ. ನೋಡಿ, ಪ್ರತಿಷ್ಠಾಪನೆ ಇಲ್ಲದೆ ಪವಿತ್ರೀಕರಣ ಶುರುವಾಗೋಕೆ ಸಾಧ್ಯನೇ ಇಲ್ಲ. ಅದು ಮೊದಲೇ ಹೆಜ್ಜೆ.
ಸರಿ.
ಆದ್ರೆ ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಎಲ್ಲ ಮುಗೀತು ಅಂತಲ್ಲ. ಅದು ಪವಿತ್ರೀಕರಣದ ಪೂರ್ತಿ ವ್ಯಾಪ್ತಿಯಲ್ಲ. ನೀವ್ ಹೇಳ್ದ ಹಾಗೆ ಅದು ಬಾಗಿಲ್ ತೆರೆದಂತೆ. ಪವಿತ್ರೀಕರಣ ಅನ್ನೋದು ಆ ಬಾಗಿಲಿನ ಮೂಲಕ ನಡೆಯುವ ಜೀವನ ಪರ್ಯಂತದ ಪ್ರಯಾಣ.
ಆ ಸಂಪೂರ್ಣ ಪ್ರಕ್ರಿಯೆ ಮತ್ತೆ ಕೊನೆಯವರೆಗೂ ಕಾಪಾಡಿಕೊಳ್ಳಬೇಕು ಅನ್ನೋ ಮಾತುಗಳು ಅವು ಈ ನಿರಂತರತೆಯನ್ನ, ಈ ಆಕ್ಟಿವ್ ಆದ ಬೆಳವಣಿಗೆಯನ್ನು ಒತ್ತಿ ಹೇಳ್ತವೆ.
ಹೌದು, ಇದೇನು ಒಮ್ಮೆ ಪಡೆದು ಮುಗಿಯುವ ಸ್ಥಿತಿಯಲ್ಲ. ದಿನನಿತ್ಯದ ಪರಿಶ್ರಮ ಬೇಕು, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹಾಗಾದ್ರೆ ನಾವು ಈ ಚರ್ಚೆಯ ಒಟ್ಟು ಸಾರಾಂಶವನ್ನ ಹೀಗೆ ಹೇಳ್ಬೋದಾ? ಪ್ರತಿಷ್ಠಾಪನೆ ಅಥವಾ ಸಮರ್ಪಣೆ ಅನ್ನೋದು ಆ ಶರಣಾಗತಿಯ ಇನಿಷಿಯಲ್ ನಿರ್ಣಾಯಕ ಕ್ಷಣ, ದೇವರಿಗೆ ನಮ್ಮನ್ನು ಒಪ್ಪಿಸಿಕೊಡುವ ಕ್ರಿಯೆ.
ಹ್ಮ್
ಆದರೆ ಪವಿತ್ರೀಕರಣ ಅನ್ನೋದು ಆ ಶರಣಾಗತಿಯ ಅಡಿಪಾಯದ ಮೇಲೆ ಕಟ್ಟಿದ ಜೀವನ ಪೂರ್ತಿ ನಮ್ಮ ಗುಣಗಳನ್ನು ರೂಪಿಸುವ, ಪಕ್ವಗೊಳಿಸುವ ನಿರಂತರ ಪ್ರಕ್ರಿಯೆ.
ಹೌದು.
ಒಂದು ಆರಂಭದ ಬಿಂದು, ಇನ್ನೊಂದು ಜೀವನದ ಹಾದಿ.
ಅತ್ಯುತ್ತಮವಾಗಿ ಹೇಳಿದ್ರಿ. ಇದನ್ನ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಇಲ್ಲಿ ಸಹಜವಾಗಿ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆ ಮೂಡುತ್ತೆ ಅಲ್ವಾ?
ಹ್ಮ್ ಏನ್ ಹೇಳಿ?
ಮೂಲ ಪಠ್ಯವೇ ಪವಿತ್ರೀಕರಣವು ಕೊನೆಯವರೆಗೂ ಮುಂದುವರಿಯಬೇಕು, ಅದನ್ನ ಕಾಪಾಡಿಕೊಳ್ಳಬೇಕು ಅಂತ ಹೇಳೋದ್ರಿಂದ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯನ್ನ ನಾವು ಬರೀ ಆಗೊಮ್ಮೆ ಈಗೊಮ್ಮೆ ಬರುವ ದೊಡ್ಡ ದೊಡ್ಡ ನಿರ್ಣಾಯಕ ಕ್ಷಣಗಳಾಗಿ ಮಾತ್ರ ನೋಡದೆ, ಬದಲಾಗಿ ನಮ್ಮ ದಿನನಿತ್ಯದ ಸಣ್ಣ ಸಣ್ಣ ಆಯ್ಕೆಗಳು, ಪ್ರಯತ್ನಗಳು, ತಿದ್ದುಪಡಿಗಳು ಇವುಗಳ ಮೂಲಕ ನಡೆಯುವ ಒಂದು ನಿರಂತರವಾದ ಪರಿಷ್ಕರಣೆ ಅಂತ ನಾವು ಗ್ರಹಿಸಿದ್ರೆ ಅದು ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರಬಹುದು?
ಹ್ಮ್ ನಿಜ, ದಿನನಿತ್ಯದ ಬದ್ಧತೆ.
ಹೌದು. ಈ ಆಳವಾದ ಅಧ್ಯಯನದಿಂದ ಕೇಳುಗರು ಈ ಪ್ರಶ್ನೆಯನ್ನ ತಮ್ಮ ಜೊತೆ ತೆಗೆದುಕೊಂಡು ಹೋಗಿ ಚಿಂತನೆ ನಡೆಸಬಹುದು ಅಂತ ನನ್ಗನ್ಸುತ್ತೆ.